ರೈತನ ಬದುಕು ಕಷ್ಟದಾಯಕ ಅಂತಲೇ ಹೇಳ್ಬೋದು ರೀ.
ಹೌದ್ರಿ?
ಹೌದು ಹೌದು ರೀ.
ರೈತ ಕಷ್ಟ ಐತ್ರಿ ಹಂಗಂದ್ರೆ ಜೀವನ?
ಏ ಭಾಳ ಕಷ್ಟ ಐತ್ರಿ ರೈತಂದು.
ಯಜಮಾನ್ರ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮದು ಊರು ಯಾವ ರೀ?
ನಮ್ಮದು ಹಾವೇರಿ ತಾಲೂಕು ಕರ್ಜಗಿರಿ.
ನೀವು ಯಾವ ಬೆಳೆಯನ್ನು ಹಾಕಿದ್ರಿ?
ನಾವು ಮೊದಲ ಸೋಯಾಬೀನ ಹಾಕಿದ್ವಿ ರೀ.
ಹ್ಞೂ ರೀ.
ಸೋಯಾಬೀನ ತೆಗೆದು ರೀ.
ಹಾಂ.
ತೆಗೆದು ಹಾವೇರಿ ಸುಡಿಸಿ ಬಡ ಬಡ ಅದನ್ನು ನಾವು ಹೋದ ತಿಂಗಳ ಅಂದ್ರೆ ಇಪ್ಪತ್ತೈದನೇ ತಾರೀಕು ಒಂಬತ್ತನೇ ತಿಂಗಳದೊಳಗೆ ನಾವು ಸೂರ್ಯಪಾನ ಹಾಕಿದ್ವಿ ರೀ.
ಹಾಂ ಅಂದಂಗೆ ಯಜಮಾನ್ರ ನಿಮ್ಮ ಹೆಸರು ಏನು ರೀ?
ಪರಮೇಶಪ್ಪ ಕಾಯ್ಕದ ಅಂತಾರೆ.
ಹೌದ್ರಿ.
ಹೌದು.
ನಿಮ್ಮದು ಮನೆದು ಎಷ್ಟು ಎಕರೆ ಐತಿ?
ಮನಿದು ಜಮೀನು ಇಲ್ಲ ಬಿಡ್ರಿ ನಮ್ಮದು.
ಹಾಂ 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 ಇದು ರೀ ಲವಣಿ ಹಾಕೊಂಡ್ರ?
ಇದು ಲವಣಿ ರೀ. ಇದು ಲವಣಿ ಹಾಕೊಂಡವ್ರಿ.
ಎಷ್ಟು ಎಕರೆ ಮಾಡ್ತೀರಿ?
ಇದು ಒಂಬತ್ತು ಎಕರೆ ಐತ್ರಿ.
ಒಂಬತ್ತು ಎಕರೆ.
ಗೊಂಜಾಳದ್ದು ಹೌದ್ರಿ ಅದು.
ಹೌದಾ?
ಹ್ಞೂ ರೀ.
ಈಗ ಆ ಕಡೆ ಐತಲ್ಲ ಅದು ಗೊಂಜಾಳ?
ಗೊಂಜಾಳ ರೀ ಅದು.
ಹಾಂ ಹಾಂ ಅದು ಇನ್ನೂ ಮುರ್ಸಿಲ್ಲ ರೀ?
ಇನ್ನು ಮುರ್ಸೇವ್ರಿ, ಅದನ್ನು ಮುರ್ಸೇವ್ರಿ.
ಮುರ್ಸಿರ್ತೀರಿ?
ಮುರ್ಸೇವ್ರಿ.
ಅದಕ್ಕೇನು ಇನ್ನೂ ಏನು ಬಿತ್ತಿಲ್ಲ ರೀ?
ಇನ್ನೂ ಏನು ಬಿತ್ತಿಲ್ಲ ರೀ. ಇನ್ನೂ ಹೊಲ ಹೊಡ್ಯಾಕ ಮಳೆ ಬಂತು, ಅದನ್ನು ಹೊಲ ಹೊಡ್ಯಾಕ ಆಗಲಿಲ್ಲ.
ಹ್ಞೂ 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 ಹಾಂ.
ಅದಕ್ಕೆ ಇನ್ನು ಮತ್ತೆ ಅದಕ್ಕೆ ಬಂದಿಂದ ಅದನ್ನು ತೆಗೆದು ಕುಸ್ಬಿ ಬಿತ್ತೇವ್ರಿ ಅದಕ್ಕೆ.
ಬಿತ್ತೋಬೇಕಾರ ಯಾವ ಗೊಬ್ಬರ ಹಾಕಿ ಬಿತ್ತೀರಿ ಇದಕ್ಕೆ?
ಇದಕ್ಕೆ ಇಪ್ಪತ್ತು ಇಪ್ಪತ್ತು ಗೊಬ್ಬರ ಹಾಕಿ ಬಿತ್ತೇವೆ ನೋಡ್ರಿ.
ಇಪ್ಪತ್ತು ಇಪ್ಪತ್ತು ಗೊಬ್ಬರ ಹಾಕ್ಬಿಟ್ಟಿದ್ರಿ?
ಇಪ್ಪತ್ತು ಇಪ್ಪತ್ತು ಗೊಬ್ಬರ ಎಕರೆಗೆ ಒಂದು ಚೀಲ ಅಂತ ಹಾಕಿದೇವೆ ರೀ.
ಹಾಕಿದಿರಿ.
ಹ್ಞೂ ರೀ.
ಗೊಬ್ಬರ ಕಂಪ್ನಿ ಬೀಜ ಹಾಕಿದಿರಿ ಸೂರ್ಯಕಾಂತಿನ?
ಇದು ಸ್ಯಾಂಡೋಸ್ ಕಂಪ್ನಿ ರೀ ಇದು.
ಸ್ಯಾಂಡೋಸ್ ಕಂಪ್ನಿದ?
ಸ್ಯಾಂಡೋಸ್ ಕಂಪ್ನಿ ಇದು.
ಹಾಂ, ಕಮರ್ಷಿಯಲ್ ರೀ?
ಕಮರ್ಷಿಯಲ್ ರೀ ಇದು. ಇದು ಚಳಿ ಬರೋಂಥ ಪೀಕ್ ರೀ ಇದು.
ಕಮರ್ಷಿಯಲ್.
ಸಾಕ್ರಿ ಇನ್ನು ಹವಾಮಾನಕ್ಕೆ ಬರ್ತೈತೆ ರೀ.
ಹುಟ್ಟಿಂದ ಹವಾಮಾನಕ್ಕೆ ಬರೋಂಥ ವೆರೈಟಿ ರೀ.
ಹವಾಮಾನಕ್ಕೆ ಬರೋಂಥ ಹೇಳಿ.
ಮತ್ತು ಮೇಲ್ಗಡೆ ಏನಾದರೂ ಗೊಬ್ಬರ ಹಾಕ್ತೀರಿ ಈಗ ಇದಕ್ಕೆ?
ಮೇಲ್ಗಡೆ ಗೊಬ್ಬರ ಏನು ಹಾಕಿಲ್ಲ ರೀ.
ಹಾಂ.
ಇದಕ್ಕೆ ಟಾನಿಕ್ ಅವನ್ನೆಲ್ಲ ಹೊಡ್ಯಾಕತ್ತೀವ್ರಿ ಈಗ.
ಅಂದರೆ ಇವಾಗ ಔಷಧಿ ಸ್ಪ್ರೇ ಮಾಡ್ತಾ ಇದ್ದೀರಲ್ಲ?
ಹಾಂ ಹಾಂ, ಸ್ಪ್ರೇ ಮಾಡ್ತೇವೆ.
ಸ್ಪ್ರೇ ಮಾಡ್ತೀರಿ. ಎಷ್ಟು ಟೈಮ್ ಸ್ಪ್ರೇ ಮಾಡ್ತೀರಿ ಇದಕ್ಕೆ ಔಷಧಿನ?
ಒಂದು ಇಲ್ಲ, ಒಂದೇ ಟೈಮ್ ಎಣ್ಣೆ ಹೊಡೆದ್ರಿ ಟೈಮ್ ರೀ.
ಎಷ್ಟು ಎಣ್ಣೆ ಹೊಡಿತೀರಿ ಅಂತ?
ಮತ್ತು ಮುಂದೆ ನಾಳೆ ಮುಂದೆ ಅದು ಗೊಂಡೆಗೆ ಬಂದಿಂದ ಹೂವಾಗೋ ಟೈಮ್ನಾಗ ಅದು ಕೇಳಿದ್ರೆ ಮತ್ತೆ ಒಮ್ಮೆ ಹೊಡಿಬೇಕಾಗತ್ತೆ ಹೊಡಿಬೇಕಾಗತ್ತೆ.
ಹೊಡಿಬೇಕಾಕತ್ರಿ. ಎಷ್ಟು ಕ್ವಿಂಟಲ್ ಇಳುವರಿ ಬರುತ್ತೆ ರೀ ಇದು?
ಇದು ಐದರಿಂದ ಕನಿಷ್ಠ ಏಳು ಎಂಟು ಕ್ವಿಂಟಲ್ ಮಟನ ಬರ್ತದೆ ರೀ.
ಬರ್ತೈತಿ.
ಬರ್ತೈತೆ ರೀ.
ನೀವು ಇದೇ ವರ್ಷ ಬೆಳಿತಾರ ಸೂರ್ಯಕಾಂತಿನ ವರ್ಷ ಹಾಕ್ತಾನೆ?
ಏ ಬೆಳೆದವ್ರಿ, ಬೆಳಿಕಂತನೇ ಅದಾವ್ರಿ ನಾವು.
ಅವಾಗೆಲ್ಲ ಎಷ್ಟು ಕ್ವಿಂಟಲ್ ಮಾಡಿದಿರಿ?
ಅವಾಗ ಐದು ಐದು ಆರು ಕ್ವಿಂಟಲ್ ಬಂದಿದ್ದೀವಿ ರೀ.
ನಿಮ್ಮ ಕಡೆ ಎಲ್ಲ ಬ್ಯಾಸಿಗೆ ಸ್ವಲ್ಪ ಹೈಬ್ರಿಡು ಆಮೇಲೆ ಬೀಜೋಳ ಎಲ್ಲ ಅದನ್ನ ಹಾಕ್ತಾರಲ್ರಿ ಮತ್ತು ನೀವು?
ಹಾಕ್ತಾರೆ ರೀ, ಹಾಕ್ತಾರೆ.
ಹ್ಞೂ ಹ್ಞೂ ಹಾಂ, ನೀವು ಅದನ್ನ ಹಾಕಿ ಅದು ಇಪ್ಪತ್ತು ಕ್ವಿಂಟಲ್ ಮ್ಯಾಗ ಬರುತ್ತಂತಾರಲ್ರಿ ಅದು?
ಹೈಬ್ರಿಡ್ ಹಾಕಿದಾರೆ ರೀ. ಹೈಬ್ರಿಡು ಚಲೋ ಅದಾವೆ ರೀ. ಅದು ಇಪ್ಪತ್ತು ಕ್ವಿಂಟಲ್ ಮ್ಯಾಲೆ ಬಂದ್ರೆ ಅದಕ್ಕೆ ಕೊಯ್ಕರೆ ಖರ್ಚುಗಳು ಭಾಳ ಬರ್ತಾವೆ ರೀ ಅದಕ್ಕೆ.
ಹಾಂ
ಅದಕ್ಕೆ ದನಕಾರ ಇದ್ದರೆ ಅದನ್ನ ಹಾಕ್ತಾರೆ ರೀ.
ಹಾಂ.
ದನಕಾರ ಇಲ್ದರೆ ನಾವು ಸುಮ್ಮನೆ ಇಲ್ಲ, ಸುಮ್ಮನೆ ಮತ್ತು ಆಳಿಗೆ ಏನು ಸುಮ್ಮನೆ ರೊಕ್ಕ ಹಾಕೋದಂತಂದು ಇದು ಮಾಡ್ತೇವೆ.
ಓ, ನಿಮ್ಮ ದನಕರ ಇಲ್ಲವಲ್ಲ, ಅದಕ್ಕೆ ಸೂರ್ಯಕಾಂತಿ. ಇದು ಖರ್ಚೆಲ್ಲ ಹೆಂಗ್ರಿ ನೀವು ಬಿತ್ತಾಗಿಂದ ಹಿಡಿದು ಅಂದ್ರೆ ಹಾರ್ವೆಸ್ಟ್ ಮಾಡಲ್ಲಿ ಮಟ ಎಷ್ಟು ಖರ್ಚು ಬರುತ್ತೆ ರೀ ಇದಕ್ಕೆ?
ಹ್ಞೂ ಖರ್ಚು ರೀ ನೋಡಿರಿ, ಎರಡು ಸಾವಿರ ರೂಪಾಯಿಗೆ ಒಂದು ಪ್ಯಾಕೆಟ್ ಬೀಜ ರೀ ಇದು.
ಹ್ಞೂ ಹಾಂ, ಎಷ್ಟು ಕೆ ಜಿ ಬೇಕು ರೀ ಇದಕ್ಕೆ ಬೀಜ ಬಿತ್ತಾಕ?
ಒಂದು ಎಕರೆ ಎರಡು ಕೆ ಜಿ ಹೋಕ್ಕವ್ರಿ.
ಎರಡು ಕೆ ಜಿ ರೀ.
ಎರಡು ಕೆ ಜಿ ಹೋಕ್ಕವ್ರಿ.
ಅಂದ್ರೆ ಎರಡು ವಾ ಎಷ್ಟು ಪ ಒಂದು ಪ್ಯಾಕೆಟ್ಗೆ ಎಷ್ಟು ರೀ?
ಒಂದು ಪ್ಯಾಕೆಟಿಗೆ ಹತ್ತೊಂಬತ್ತು ನೂರು ರೂಪಾಯಿ ರೀ.
ಅದು ಎರಡು ಕೆ ಜಿದ ಇರುತ್ತಾ?
ಎರಡು ಕೆ ಜಿ ಇರ್ತೈತೆ ರೀ ಅದು.
ಹಾಂ ಹಾಂ ಹ್ಞೂ ರೀ.
ಹ್ಞೂ.
ಎಲ್ಲಿ ತಂದಿದ್ದೀರಿ ಬೀಜ ನೀವು?
ಬೀಜ ಹಾವೇರಿ ಹೋಗಿ ತಂದಿದ್ದೀವಿ ರೀ.
ಐದು ಎಕರೆ ಬಿತ್ತಿದ್ದೀರಿ ಈಗ?
ಹ್ಞೂ ರೀ.
ಹತ್ತು ಐದು ಎಕರೆಗೆ ಐದು ಪ್ಯಾಕೆಟ್ ಹೋಗಿದಾವು.
ಐದು ಪ್ಯಾಕೆಟ್ ಹೋಗ್ಯಾವ ರೀ. ಐದು ಪ್ಯಾಕೆಟ್ ಹತ್ತು ಕೆ ಜಿ ಬೀಜ ಹೋಗ್ಯಾವ ರೀ.
ಹತ್ತು ಕೆ ಜಿ ಬೀಜ ಹೋಗಿದಾವೆ ರೀ.
ಹ್ಞೂ ರೀ.
ಒನ್ ಟೈಮ್ ಔಷಧಿನ ಸ್ಪ್ರೇ ಮಾಡೋದು?
ಹಾಂ, ಇದೊಂದು ಟೈಮ್ ಮಾಡೋದು ರೀ. ಮತ್ತು ಮುಂದೆ ಒಮ್ಮೆ ಬಂದರೆ ಬೇಕಂದ್ರೆ ಹೊಡಿಬೋದು ರೀ.
ಹ್ಞೂ
ಯಾಕಂದ್ರೆ ನಾಳೆ ಮುಂದೆ ಕ್ರಿಮಿ ಬಂದರೆ ಹೊಡಿಬೇಕು.
ಹೊಡಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ.
ಇಲ್ಲ ಅಂದ್ರೆ ಇಲ್ಲ ರೀ.
ಹಾಂ, ಏನು ರೇಟ್ ಇರುತ್ತೆ ರೀ ಇದು ಸರ್? ನೀವು ಮಾರ್ಕೆಟಿಗೆ ಕೊಡ್ತೀರಲ್ಲ ಇವಾಗ ಹಾರ್ವೆಸ್ಟ್ ಮಾಡಿ ನೆಕ್ಸ್ಟು?
ಆವಾಗ ಮಾರ್ಕೆಟ್ ರೇಟ್ ನೋಡಿರಿ, ಒಮ್ಮೆ ಆರು ಸಾವಿರನ ಆಕತಿ, ಒಮ್ಮೆ ಏಳು ಸಾವಿರನ ಆಕತಿ, ಒಮ್ಮೆ ಐದು ಸಾವಿರನ ಆಕತಿ.
ಹ್ಞೂ ಹೌದನ್ರಿ?
ಮಾರ್ಕೆಟ್ ಹೆಂಗೆ ಇರ್ತೈತೆ ಹೆಂಗೆ ಕೊಡೋದು ರೀ ಒಟ್ಟು. ಹ್ಞೂ ರೀ.
ಅಂದ್ರೆ ಮಿನಿಮಮ್ ಐದು ಸಾವಿರ ಅಂದ್ರೆ ಸಿಕ್ಕ ಸಿಗುತ್ತಾ?
ಹಾಂ, ಐದು ಸಾವಿರ ಒಳಗೆ ಅಂತೂ ಬರಂಗಿಲ್ಲ ರೀ.
ಅಂದ್ರೆ ಒಂದು ನಿಮ್ದೊಂದು ಆರು ಕ್ವಿಂಟಲ್ ಅಂತಂದ್ರು ಒಂದು ಎಕರೆಗೆ ಒಂದು ಮೂವತ್ತು ಸಾವಿರ ರೂಪಾಯಿ ಬರುತ್ತೆ ರೀ.
ಮೂವತ್ತು ಸಾವಿರ ರೂಪಾಯಿ ಬರ್ತದೆ ರೀ.
ಖರ್ಚು ಎಷ್ಟು ಇರುತ್ತೆ ರೀ ಇದು?
ಖರ್ಚು ಒಂದು ಆರು ಸಾವಿರ ರೂಪಾಯಿ, ಒಂದು ಆರು ಸಾವಿರ ರೂಪಾಯಿಗೆ ಮ್ಯಾಕ್ಸಿಮಮ್ ಆರು ಸಾವಿರ ರೂಪಾಯಿ ಅಂದ್ರೆ ಬರ್ತೈತೆ ರೀ.
ಅಂದ್ರೆ ಈಗ ಔಷಧಿನ ಸ್ಪ್ರೇ ಮಾಡ್ತಾ ಇದ್ರಲ್ರಿ ಇದನ್ನ, ಯಾವ್ಯಾವ ಔಷಧಿನ ಸ್ಪ್ರೇ ಮಾಡ್ತಾ ಇದ್ದೀರಿ?
ಹಾಂ, ಇದು ರೀ ಜೀಟ ಅಂತೇಳಿ ಒಂದು ಇದು ರೀ.
ಹ್ಞೂ ರೀ.
ಆನಂತರ ಒಂದು ನೂರ ಐವತ್ತೆರಡು ಮೂವತ್ತ್ನಾಲ್ಕು ಅದು ಒಂದು ಗೊಬ್ಬರ ರೀ.
ಹ್ಞೂ ರೀ. ಹ್ಞೂ ರೀ.
ಆನಂತರ ಒಂದು ಈ ಕ್ಲೋರೋಪರಿಪಾಸ್ ಒಂದು ಒಂದು ಎಣ್ಣೆ ರೀ.
ಹ್ಞೂ ರೀ.
ಯಾಕೆ ಒಂದು ಒಂದು ಕ್ಯಾನಿಗೆ ಮೂವತ್ತೈದು ಎಮ್ ಎಲ್ ಹಾಕ್ಬೇಕು ರೀ ಅದನ್ನ.
ಸರಿ.
ಸಾಪ್ ಅನ್ನೋದು ಇವು ನಾಲ್ಕು ಕೂಡಿಸ್ಕೊಂಡು ಒಂದು ಬಕೆಟ್ನೊಳಗೆ ನಾವು ಕಲಿಸಿ ಅದನ್ನು ಒಂದೊಂದು ಇದಕ್ಕೆ ಒಂದೊಂದು ಟಪ್ಪದಂತ ಹಾಕಿ ಕಲಿಸ್ತೇವೆ ರೀ.
ಹ್ಞೂ ರೀ. ಹಾಂ ಹಾಂ ಹಾಂ
ಅದನ್ನ ಕಲಿಸಿ ಹಾಕಿ ಹೊಡಿತೇವೆ ರೀ ಅದನ್ನ.
ಕಲಿಸ್ತೀರಿ. ಇವೆಲ್ಲ ಒಂದೊಂದು ಕೆ ಜಿ ಅದಾವಲ್ರಿ ಇವು?
ಹ್ಞೂ ರೀ.
ಒಂದು ಕೆ ಜಿ ಗೊಬ್ಬರ ಐತಿ, ಎಷ್ಟು ಕ್ಯಾನ್ ಆಗತ್ತೆ ರೀ ಇದು?
ಇದು ಹತ್ತು ಕ್ಯಾನ್ ಆಕತ್ರಿ. ಇದು ಹತ್ತು ಕ್ಯಾನ್ ಆಕತ್ರಿ.
ಹತ್ತು ಕ್ಯಾನ್ ಆಕತ್ರಿ. ಎಲ್ಲವನ್ನು ಸೇರ್ಕೊಂಡು ಹೊಡಿತೀರಿ.
ಹ್ಞೂ ರೀ.
ಅಂದ್ರೆ ನಿಮ್ಗೆ ರೋಗನ ಎಲ್ಲ ರೋಗ ಬಂದಿದ್ದನ್ನು ಕಂಟ್ರೋಲ್ ಆಕೈತಿ.
ಕಂಟ್ರೋಲ್ ಆಕತ್ರಿ.
ಹ್ಞೂ
ಆನಂತರ ಎರಡನೇದು ಬೆಳೆ ಸ್ವಲ್ಪ ಚೆನ್ನಾಗಿ ಬರ್ತೈತೆ, ಬೆಳವಣಿಗೆ ಹೆಚ್ಚಿಗೆ ಆಕತ್ರಿ.
ಹ್ಞೂ ಜಾಸ್ತಿ ಆಗ
ಆನಂತರ ಏನು ರೀ ಅಂತಂದ್ರೆ ಅದಕ್ಕೆ ಗೊಬ್ಬರದ ಬದಲಿ ಇದನ್ನ ಒಟ್ಟು ಕೂಡಿಸ್ಕೊಂಡು ಹೊಡೆದ್ರೆ ಟಾನಿಕ್ ಆಕತಿ ಅಂತೇಳಿ ಕೂಡ್ಸಾಕತ್ತೆ.
ಹ್ಞೂ ಟಾನಿಕ್ ಹಾಕ.
ಹ್ಞೂ ರೀ.
ಹಾಂ, ಜೀರೋ ಐದು ಎರಡು ಮೂವತ್ತು ಹಾಕ್ತಾ ಇದ್ದೀರಲ್ಲ ಇದನ್ನ, ಇದಕ್ಕೂ ಗೊಬ್ಬರ ಸಿಕ್ಕಂಗೆ ಆಗತ್ತೆ ಬಿಡ್ರಿ.
ಹ್ಞೂ ರೀ. ಗೊಬ್ಬರ ಸಿಕ್ಕಂಗೆ ಆಕತ್ರಿ. ಅದ್ರ ಸಲುವಾಗಿ ಹಾಕದ್ರಿ ಅದನ್ನ.
ಹ್ಞೂ ಹ್ಞೂ ಹೌದ್ರಿ.
ಹ್ಞೂ ರೀ.
ಅಂದ್ರೆ ಬೆಳೆ ರೈತರು ಬೆಳಿಬೋದು ಇದನ್ನ.
ಬೆಳಿಬೋದು ಬೆಳಿಬೋದು ರೀ, ಬೆಳಿಬೋದು ಬೆಳಿಬೋದು.
ಹ್ಞೂ ಅಂದ್ರೆ ಖರ್ಚು ಏನು ಜಾಸ್ತಿ ಇಲ್ಲ.
ಖರ್ಚು ಕಡಿಮೆ ರೀ ಇದು, ಖರ್ಚು ಕಡಿಮೆ ರೀ.
ಹ್ಞೂ
ನಾಳೆ ಆಳು ಹೋಳು ಇದಕ್ಕೇನು ಬೇಕಾಗಿಲ್ಲ ರೀ. ಇದಕ್ಕೆ ಹಾವೇರಿ ಸೋಡಿಸ್ಬಿಡ್ತಾವೆ ರೀ, ಮುಗೀತು ರೀ ಅಲ್ಲಿಗೆ.
ಹಾಂ, ಹಾರ್ವೆಸ್ಟ್ ಹೊಡ್ಸ್ಬಿಟ್ರೆ ಮುಗೀತು ರೀ. ಹ್ಞೂ ಹ್ಞೂ ಈಗ ಇವನ್ನೆಲ್ಲ ಮುಂಗಾರಿಗೆ ನೀವು ಇದಕ್ಕೆ ಸೋಯಾಬೀನ್ ಮಾಡೇನಂದ್ರಿ, ಸೋಯಾಬೀನ್ ಹಾರ್ವೆಸ್ಟ್ ಮಾಡಿ ತಕೊಂಡ್ರಿ, ಇವಾಗ ಸೂರ್ಯಕಾಂತಿ ಬಿತ್ತಿದಿರಿ.
ಹ್ಞೂ ರೀ. ಹ್ಞೂ ರೀ.
ಈಗೆಲ್ಲ ಮುಂಗಾರಿ ಹಿಂಗಾರಿ ಕೂಡ ಬೆಳೆ ಮಾಡ್ತೀರಿ.
ಹ್ಞೂ ರೀ.
ಇಷ್ಟೆಲ್ಲ ಮಾಡೋದ್ರಿಂದ ನಮ್ಮ ರೈತರ ಲಾಭ ಆಗುತ್ತೆ ರೀ.
ಲಾಭ ಆಕೈತಿ ರೀ. ಒಂದೊಂದು ಸಲ ಲಾ ಅನುಕೂಲ ಆಕ್ಕವ್ರಿ. ಯಾಕಂದ್ರೆ ಮಳೆ ಹಿಂಕಟ್ಟು ಹಿಂಕಾರಿ ಮಳೆಗಾಲ ಸ್ವಲ್ಪ ಆದವು ಅಂದ್ರೆ ರೈತಗೆ ಲಾಭ ಅನಿಸ್ತೈತೆ ರೀ.
ಹ್ಞೂ ಹ್ಞೂ ರೀ.
ಖರ್ಚಿಲ್ಲದ ಪೀಕ್ ಆಕೈತಿ ರೀ ಒಂದಿಟ್ಟು ಅವಾಗಿದ್ದು.
ಹಾಂ
ಅದಕ್ಕೆ ರೈತಗೆ ಮತ್ತೆ ಇದೊಟ್ಟು ಅನುಕೂಲ ಆಕೈತಿ ಅಂತೇಳಿ ಮಾಡೋದ್ರಿ ಇವನ್ನೆಲ್ಲ.
ಹಾಂ
ಆನಂತರ ಮಳೆ ಹೆಚ್ಚಿಗೆ ಆಗಿ ಒಂದೊಂದು ವರ್ಷ ಬರಂಗಿಲ್ಲ ರೀ, ಒಂದೊಂದು ವರ್ಷ ಬರ್ತಾವು, ಹೇಳಕ್ಕೆ ಆಗಂಗಿಲ್ಲ ರೀ ಅವು.
ಹಾಂ
ಮತ್ತೇನು ರೈತರದ ಅಂದ್ರೆ ಬದುಕು ಮಾಡೋದು ಮಾಡೋದಲ್ಲ ರೀ. ಮತ್ತು ಹಿಂಗಾಗಿ ಏನೇ ಇಲ್ಲ ಅಂದ್ರೆ ರೈತಗೆ ಕ ಯಾವಾಗಲೂ ಸಾಲದಾಗ ರೀ ರೈತ ರೈತ ಸಾಲದಾಗ ರೀ.
ಹಾಂ ಹಾಂ
ಬೇಡ ಏನು ನಾವು ನಮ್ದೇನು ಮನೆ ಜಮೀನಿಲ್ಲ ಏನಿಲ್ಲ ರೀ, ನಾವು ಲವಣಿ ಜಮೀನು ಮಾಡೋರು.
ಹಾಂ ಹಾಂ
ಇಷ್ಟೆಲ್ಲ ಮಾಡ್ತಾವಂದ್ರೆ ನಮ್ಮದು ಐದಾರು ಲಕ್ಷ ರೂಪಾಯಿ ಸಾಲ ಇಟ್ಕೊಂಡು ತಲೆ ಮೇಲೆ ಭಾರಿ ಇಟ್ಕೊಂಡು ಕಮ್ತ ಮಾಡಕತ್ತೀವಿ ನೋಡ್ರಿ ಇದನ್ನು ನಾವು.
ಹೌದ್ರಿ.
ಹೌದು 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 ರೀ.
ಹಾಂ,
ಆದರೂ ಕಷ್ಟದಾಯಕನೇ ರೀ ರೈತನ ಬದುಕು.
ರೈತನ ಬದುಕು ಕಷ್ಟದಾಯಕ ರೀ.
ರೈತನ ಬದುಕು ಕಷ್ಟದಾಯಕ ಅಂತಲೇ ಹೇಳ್ಬೋದು ರೀ.
ಹೌದ್ರಿ.
ಹೌದು ಹೌದು ರೀ.
ರೈತ ಕಷ್ಟ ಐತ್ರಿ ಹಂಗಂದ್ರೆ ಜೀವನ.
ಏ ಭಾಳ ಕಷ್ಟ ಐತಿ ರೀ ರೈತಂದು.
ಹ್ಞೂ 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 ಓಕೆ ರೀ. ನಮ್ಗೆ ಇಷ್ಟೊತ್ತನ ಸೂರ್ಯಕಾಂತಿ ಬೆಳೆಯನ್ನು ಹೇಗೆ ಬೆಳಿಬೇಕು, ಆಮೇಲೆ ಇದಕ್ಕೆ ಯಾವ ಔಷಧಿನ ಸಿಂಪಡಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಟ್ರಿ. ನಿಮ್ಗೆ ಇಷ್ಟೊತ್ತನ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ರೀ.
ಧನ್ಯವಾದಗಳು. ಹಾಂ.
ನೋಡಿದ್ರಲ್ಲ ರೈತ ಬಾಂಧವರೇ, ಸೂರ್ಯಕಾಂತಿ ಬೆಳೆಯನ್ನು ಹೇಗೆ ಬೆಳಿಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದಾರೆ ಈ ರೈತರು. ಹಾಗೆ ನೆಕ್ಸ್ಟ್ ಟೈಮು ಇವರು ಕಟಾವಿಗೆ ಬಂದಾಗ ಇದೆಷ್ಟು ಕ್ವಿಂಟಲ್ ಇಳುವರಿ ಬಂತು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಏನಾದರೂ ಹೇಳಬೇಕಂತಿದ್ರೆ ಕಾಮೆಂಟ್ ಮಾಡಿ.